ಎಸ್ಎನ್ಒ ಆರೋಪಿ ಚಿನ್ನಯ್ಯನ ಕರೆತಂದು ಎಸ್ಐಟಿ ಅಧಿಕಾರಿಗಳು ಶೋಧವನ್ನ ನಡೆಸಿದ್ದಾರೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಮೊಬೈಲ್ ಪತ್ತೆ ಆಗಿದೆ ಅನ್ನುವಂತ ಮಾಹಿತಿ. ಎಸ್, ಯಾರ ಮಾತ್ರ ಮೊಬೈಲ್ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಅಂದಾಜಿಸಲಾಗ್ತಾ ಇತ್ತು. ಇದೇ ಗ್ಯಾಂಗ್ ಹತ್ರ ಒಂದಿಷ್ಟು ಮೊಬೈಲ್ ಇದೆ, ಇವರ ಮನೆಯಲ್ಲೇ ಇರುವಂತಹ ಪತ್ತೆ ಆಗಿದೆ ಅನ್ನುವಂಥದ್ದು. ನೋಡಿ, ತಿಮರೋಡಿ ಅವರ ಮನೆಯಲ್ಲೇ ಚಿನ್ನಯ್ಯನ ಮೊಬೈಲ್ ಪತ್ತೆ ಆಗಿದೆ. ಮೊಬೈಲ್ ಯಾರ ಹತ್ರ ಇದೆ ಅವರಿಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಬಹಳ ಸ್ಪಷ್ಟವಾಗಿ ಎಸ್ಐಟಿ ಅಧಿಕಾರಿಗಳು ಕೂಡ ಒಂದಿಷ್ಟು ಸಂದೇಶವನ್ನ ಕೊಟ್ಟಿದ್ರು. ಈಗ ಚಿನ್ನಯ್ಯನ ಮೊಬೈಲ್ ಯಾರ ಹತ್ರ ಇದೆ, ಯಾರ ಹತ್ರನೂ ಇದ್ರೂ ಕೂಡ ಅವರಿಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇತ್ತು. ನೋಡಿ, ಇದೀಗ ತಿಮರೋಡಿ ಅವರ ಮನೆಯಲ್ಲಿ ಚಿನ್ನಯ್ಯನ ಮೊಬೈಲ್ ಪತ್ತೆ ಆಗಿದೆ. ಚಿನ್ನಯ್ಯನ ಮೊಬೈಲ್ ವಶಪಡಿಸಿಕೊಂಡಿರುವಂತಹ ಎಸ್ ಐ ಟಿ ಸಿಬ್ಬಂದಿಗಳು ಉಜಿರೆಯಲ್ಲಿರುವಂತಹ ಮಹೇಶ್ ತಿಮರೋಡಿ ಅವರ ನಿವಾಸದಲ್ಲಿ ಮೊಬೈಲ್ ಪತ್ತೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವಂತಹ ಮನೆ ಚಿನ್ನಯ್ಯನ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತಹ ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ಕರೆತಂದು ಯಾವ ಸ್ಥಳದಲ್ಲಿ ಕೂರಿಸಿ ನಿನಗೆ ಬ್ರೈನ್ ವಾಶ್ ಮಾಡಿದ್ರು, ಯಾರ ಜೊತೆ ಮಾತಾಡ್ತಾ ಇದ್ರು, ಯಾವ್ಯಾವ ಮಾತುಗಳನ್ನ ಹೇಳಿದ್ರು, ಯಾವ ರೀತಿಯಾಗಿ ಗ್ಯಾಂಗ್ ಪ್ಲಾನ್ ಮಾಡಿತ್ತು, ಅದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಮನೆಗೆ ಕರೆತಂದು ಒಂದಿಷ್ಟು ಶೋಧವನ್ನ ನಡೆಸ್ತಾ ಇದ್ದಾರೆ. ಆ ಶೋಧದ ವೇಳೆ ಈಗ ತಿಮರೋಡಿ ಅವರ ಮನೆಯಲ್ಲಿ ಏನ್ ಚಿನ್ನಯ್ಯ ಇದ್ದಾನಲ್ಲ ಅವನ ಮೊಬೈಲ್ ಪತ್ತೆ ಆಗಿದೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈಗ ಈ ಆರು ತಿಂಗಳ ಕಾಲ ಈ ಹಿಂದೆ ನಡೆದಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನಿಗೆ ಏನು ಸಂಪೂರ್ಣವಾದಂತಹ ಪ್ಲಾನ್ ಹೇಳ್ಕೊಟ್ಟಿದ್ರಲ್ಲ, ಇದೇ ರೀತಿಯಾಗಿರಬೇಕು, ಯಾರ ಜೊತೆ ಸಂಪರ್ಕದಲ್ಲಿ ಇರಬಾರ್ದು, ಕೇವಲ ಲಾಯರ್ಗಳ ಜೊತೆ ಅಷ್ಟೇ ಮಾತಾಡಬೇಕು ಅನ್ನುವಂತ ಒಂದಿಷ್ಟು ಮಾರ್ಗದರ್ಶನ ಮಾಡಿದ್ರಲ್ಲ, ಯಾವುದೇ ಕಾರಣಕ್ಕೂ ನೀನು ಮೊಬೈಲ್ ಅನ್ನ ಯೂಸ್ ಮಾಡುವ ಹಾಗಿಲ್ಲ ಅಂತ. ಆ ಮೊಬೈಲ್ ಕೂಡ ಕಸಿದುಕೊಂಡಂತ ಈ ಗ್ಯಾಂಗ್ ತನ್ನ ಬಳಿಯೇ ಇಟ್ಟುಕೊಂಡಿತ್ತು. ಸೊ ತನ್ನ ಬಳಿ ಇಟ್ಟುಕೊಂಡ ನಂತರ ಒಂದಿಷ್ಟು ಎಸ್ ಐ ಟಿ ಕಸ್ಟಡಿಗೆ ತೆಗೆದುಕೊಂಡಂತ ಸಂದರ್ಭದಲ್ಲಿ ನಿನ್ನ ಮೊಬೈಲ್ ಎಲ್ಲಿದೆ ಅಂತ ಕೇಳಿದಾಗ, ನನ್ನ ಮೊಬೈಲ್ ನಾನು ಮೊಬೈಲೇ ಯೂಸ್ ಮಾಡಲ್ಲ, ನನ್ನ ಮೊಬೈಲೇ ಗೊತ್ತಿಲ್ಲ, ಮೊಬೈಲ್ ಹೇಗಿರುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿಯೂ ಕೂಡ ನೌಟಂಕಿಯು ಬಹಳಷ್ಟು ಆಟ ಆಡ್ತಾನೆ. ಈ ಚಿನ್ನಯ್ಯವು ಕೂಡ ಏನ್ ಸಾಮಾನ್ಯ ವ್ಯಕ್ತಿ ಅಲ್ಲ, ಇವನು ಕೂಡ ಆಟ ಆಡ್ತಾನೆ. ಆಟ ಆಡದಂತ ಸಂದರ್ಭದಲ್ಲಿ ಇವತ್ತು ಯಾವಾಗ ತಿಮರೋಡಿ ಅವರ ಮನೆಗೆ ಕರೆದುಕೊಂಡು ಬಂದಂತ ಸಂದರ್ಭದಲ್ಲಿ ಇವಾಗ ಪಕ್ಕಾ ಪ್ಲಾನ್ ಗೊತ್ತಾಗ್ತಾ ಇರುವಂತದ್ದು. ನೋಡಿ, ಮೊಬೈಲ್ ಒಂದಿಷ್ಟು ಪತ್ತೆ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ತಿಮರೋಡಿ ಅವರಿಗೆ ಹಾಗಾದ್ರೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗಬಹುದಾ? ಯಾಕೆ ಚಿನ್ನಯ್ಯನ ಮೊಬೈಲ್ ಇಲ್ಲಿ ಸಿಕ್ತು? ಚಿನ್ನಯ್ಯನ್ಗೂ ನಿಮಗೂ ಏನ್ ಸಂಬಂಧ? ಈಗಾಗ್ಲೇ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕೈ ತೊಳೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ನನಗೂ ಈ ಮುಸ್ಕುದಾರನಿಗೆ ಒಂದಿಷ್ಟು ಸಂಬಂಧ ಇಲ್ಲ. ಗಿರೀಶ್ ಮಠಣ್ಣವರಾಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಮತ್ತೊಂದು ಕಡೆ ಟಿ ಜಯಂತ್ ಆಗಿರ್ಬೋದು, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ನನಗೂ ಅವ್ರಿಗೂ ಏನೋ ಸಂಬಂಧ ಇಲ್ಲ ರೀ, ಹೌದು ಲಾಯರ್ಗೆ ಸಂಬಂಧ ಅವ್ರಿಗೆ ಸಂಬಂಧ ಅನ್ನುವಂತ ಲೆಕ್ಕಾಚಾರದಲ್ಲೂ ಕೂಡ ಟಿ ಜಯಂತ್ ನಿನ್ನೆ ಒಂದಿಷ್ಟು ಮಾತಾಡುವಂತ ಕೆಲಸವೂ ಕೂಡ ಮಾಡಿದ್ರು. ಸೊ ಹಾಗಾಗಿ ಯಾವಾಗ ಇವರ ಅಸಲಿಯತೆಗಳು ಒಂದೊಂದಾಗಿ ಬಯಲಾಗ್ತಾ ಇದೆ ಅಂತ ಸಂದರ್ಭದಲ್ಲಿ ಮುಸ್ಕುಧಾರಿಯಿಂದ ದೂರ ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಮುಸ್ಕುಧಾರಿಯಿಂದ ಕೈ ತೊಳೆದುಕೊಳ್ಳುವಂತ ಕೆಲಸವೂ ಕೂಡ ಇವರು ಮಾಡ್ತಾ ಇದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಇಲ್ಲಿ ಕಾಣ್ತಾ ಇದೆ.